ಸಾಯಂಕಾಲ 6 ಗಂಟೆಗೆ ನಗರದ ಬಿಐಟಿ ಕಾಲೇಜಿನ ಎಸ್ ಎಸ್ ಮಲ್ಲಿಕಾರ್ಜುನ ಸಾಂಸ್ಕೃತಿಕ ಭವನ ಮಾಡಿದೆ. ಇವತ್ತು ಇದರಲ್ಲಿ ಮಾಲಿ ಡ್ಯಾನ್ಸಿಂಗ್ ಅಕಾಡೆಮಿ 20 ಜನ ನೃತ್ಯ ಕಲಾವಿದರು ಹಾಗೂ ಗುರುಗಳಾದ ಮರೀನ್ ಪೆರೇರ, ಹಿಮಾಲಿ ಉಪೇಕ್ಷ ಜಯತಿಲಕ ಮಾರ್ಗದರ್ಶನದಲ್ಲಿ ವಿವಿಧ ನೃತ್ಯಗಳನ್ನು ಇವತ್ತು ನಾವು ಬೇರೆ ಬೇರೆ ದೇಶದಲ್ಲಿ ನೋಡ್ತೀವಿ. ದುಬೈ, ಬ್ಯಾಂಕಾಕ್ ಹೋದಾಗೆಲ್ಲ ಅಲ್ಲೆಲ್ಲ ಕಲ್ಚರಲ್ ಕಾರ್ಯಕ್ರಮಗಳನ್ನು ಪ್ರೋಗ್ರಾಮ್ ಫಿಕ್ಸ್ ಮಾಡಿರ್ತಾರೆ. ಆ ರೀತಿ ದಾವಣಗೆರೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮನ ಅಕಾಡೆಮಿಯ ನಮ್ಮ ಮಾಧವಿ ಡಿಕೆ ಅವರ ನೇತೃತ್ವದಲ್ಲಿ ದಾವಣಗೆರೆಯಲ್ಲಿ ಹಲವು ಕಾರ್ಯಕ್ರಮಗಳು ಮಾಡ್ತಾನೆ ಬರ್ತಾರೆ, ತಮಗೆಲ್ಲ ಗೊತ್ತಿದೆ. ಅವತ್ತು ಕೂಡ ದಾವಣಗೆರೆ ಕಲಾವಿದರು ಮಕ್ಕಳು ಬಂದು ಪ್ರೋತ್ಸಾಹ ಕೊಡಬೇಕು. ಹಾಗೂ ಈ ಒಂದು ಕಲಾ ಇದು ಇವತ್ತು ಸಿಗೋದಿಲ್ಲ, ಇಂಥ ಕಾರ್ಯಕ್ರಮಗಳು ಬೇಕು ಅಂದರು ಅಂತ ಒಂದು ಕಾರ್ಯಕ್ರಮಗಳನ್ನು ಇವತ್ತು ಇವರಲ್ಲಿ ನಮಗೆ ಕರೆಸಿ ಹೊರದೇಶಗಳಿಂದ ತರಿಸಿ ಮಾಡ್ತಿರೋದು ನಿಜವಾಗ್ಲೂ ಮಕ್ಕಳಿಗೆ ಉಪಯೋಗ. ಯಾಕೆಂದ್ರೆ ಎಲ್ಲ ಬೆಂಗಳೂರು, ಮೈಸೂರು ಕಾಸ್ಟ್ಲಿ ಫೀಸ್, ಅಲ್ಲೋಗಿ ಮಾಡ್ಕೊಂಬರಕ್ಕಾಗಲ್ಲ. ಇಲ್ಲಿ ಲೋಕಲ್ ಜನಕ್ಕೆ ಈ ಸಪೋರ್ಟ್ ಆಗೋ ರೀತಿಯಲ್ಲಿ ಡಿ.ಕೆ. ಮಾಧವಿ ಅವರು ನೇತೃತ್ವದಲ್ಲಿ ಹಲವು ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದಾರೆ. ಮುಂದೆ ಕೂಡ ಎಲ್ಲ ಕಾರ್ಯಕ್ರಮ ದಾವಣಗೆರೆಯಲ್ಲಿ ಯಾವುದೇ ಒಳ್ಳೊಳ್ಳೆ ಕಾರ್ಯಕ್ರಮಗಳಿರಲಿ ಅವರ ಒಂದು ಕಾರ್ಯಕ್ರಮ ಇದ್ದೇ ಇರ್ತದೆ. ಆ ರೀತಿ ಮಕ್ಕಳನ್ನು ಪ್ರೋತ್ಸಾಹ ಮಾಡ್ತಾ ಬರ್ತಾರೆ. ತಾವು ಕೂಡ ಪ್ರೋತ್ಸಾಹ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ದಾವಣಗೆರೆ ಜನತೆ ಬಂದು ನೋಡಬೇಕು ಅಂತ ಕೇಳ್ಕೊಂತೀವಿ.
ಇದು ಆ್ಯಕ್ಚುಲಿ ನಮ್ಮ.